ಸರ್, ನನ್ನ ಹೆಸರು ಮಸಿ ಅಹಮದ್ ಅಂತ. ನಾನು ನಮ್ದು ಪ್ರಾಪರ್ಟಿ ಇದು ಫೈವ್ ಏಕರ್ ನೈನ್ಟೀನ್ ಗುಂಟಾಸು. ನಮ್ದು ಟ್ರಸ್ಟ್ ಬಂದಿದ್ದು ನಮ್ಮ ತಾತಾರು ಮಾಡಿದ್ದು ಬೆಂಗಳೂರು ಟ್ರಸ್ಟ್, ಮೊಹಮ್ಮದಿ ಎಜುಕೇಶನ್ ಟ್ರಸ್ಟ್ ಬ್ಯಾಂಗ್ಳೂರ್ ಅಂತ. ಟೂ ತೌಸಂಡ್ ಫಿಫ್ಟೀನ್ ನಮ್ಮ ತಾತ ತೀರೋಗ್ಬಿಟ್ರು. ತೀರೋದ್ಮೇಲೆ ನಾವೆಲ್ಲ ಕೋರ್ಟಿಂದ ಹೋಗಿ ನಾವು ಡಿಗ್ರಿ ಮಾಡಿಸಿ, ನಮ್ಮ ಹೆಸರು ರಿಜಿಸ್ಟ್ರೇಷನ್ ಮಾಡಿಸಿ, ನಾವೇ ಸ್ಕೂಲ್ ನಡೆಸ್ತಾ ಇದ್ದಿದ್ದು. ಬಿಲ್ಡಿಂಗ್ ಎಲ್ಲ ನಾವೇ ಕಟ್ಟಿರೋದು. ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಗೆ ಹೈಕೋರ್ಟ್ ಏನ್ ಆರ್ಡರ್ ಕೊಟ್ಟಿದೆ, ಸ್ಕೂಲ್ಗೆ ಸ್ಟೇಟಸ್ ಕೋ ಇರ್ಲಿ, ಮಿಕ್ಕಿ ಜಾಗದಲ್ಲಿ ಇವ್ರು ಬಂದು ತೊಂದರೆ ಕೊಡಬಾರ್ದಂತ. ಕೋರ್ಟ್ಗೆ ಹೈಕೋರ್ಟ್ಗೆ ಮಿಸ್ಲೀಡ್ ಮಾಡಿದಕ್ಕೆ ಕೋರ್ಟ್ ಇವ್ರಿಗೆ ಐದು ಲಕ್ಷ ಪೆನಾಲ್ಟಿ ಕೊಟ್ಟಿದ್ದಾರೆ. ಕೇಸುನು ಡಿಸ್ಮಿಸ್ ಆಯ್ತು ಇವ್ರು ಪ್ಯೂರ್ ಆಗಿ. ತಿರ್ಗಾ ನನ್ಗೆ ಲೋವರ್ ಕೋರ್ಟ್ ಮೇಹಾಲ್ ಕೋರ್ಟ್ ಅಲ್ಲಿ ನನಗೆ ಏನಾಗಿದೆ, ಇಂಜೆಕ್ಷನ್ ಆರ್ಡರ್ ಕೊಟ್ಟಿದ್ದಾರೆ. ನಮ್ಗೆ ಪೊಲೀಸ್ ಅವ್ರಿಗೆ ಹೇಳಿದ್ದಾರೆ ಪ್ರೊಟೆಕ್ಷನ್ ಕೊಡಿ ಫ್ಯಾಮಿಲಿಗೆ ಅಂತ. ಅದೂನು ಆಗ್ತಾ ಇಲ್ಲ. ಇದು ಬಂದ್ಬಿಟ್ಟು ನೋಡಿ ಸರ್, ಈಗ ಇವನು ಬಾಂಬೆ ಟ್ರಸ್ಟ್ the ಅಲ್ಜಾಮಿ ಅಂತ, ಒರಿಜಿನಲ್ ಟ್ರಸ್ಟ್ ಬಾಂಬೆ ಅಂತ, ದಿ ಅಲ್ಜಾಮಿ ಅಂತ ಟ್ರಸ್ಟ್. ಅದು P T R number five five four seven. ಇಲ್ಲಿರೋದು ಅಲ್ಜಾಮಿಯಾ ಅಂತ, ಅಂಡರ್ the ಅಲ್ಜಾಮಿಯಾ ಅಂತ. ಇಲ್ಲಿರೋದು ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಅಂತ. ಈ ಎರಡು ಟ್ರಸ್ಟ್ ಫೇಕ್ ಟ್ರಸ್ಟ್. ನಾನು ಇಡಿಗೆ, ಸಿ ಬಿ ಐಗೆ, ಎನ್ ಐಗೆಲ್ಲ ಕೊಟ್ಟಿದ್ದೀನಿ. ಅವರು ಲೆಟರ್ ಕಳಿಸಿದ್ದಾರೆ. ಒರಿಜಿನಲ್ ಟ್ರಸ್ಟ್ ಬಂದು the ಅಲ್ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಅಂತ. ಕೋರ್ಟ್ ಅಲ್ಲಿ, ನಮ್ ಕೋರ್ಟ್ ಅಲ್ಲಿ ಏನ್ ಮಾಡಿದ್ದಾರೆ ಇವರು, ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ಇವರು ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ನೋಡಿ, ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ಮಾಡಿ ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಅಂತ ಕೇಸ್ ಹಾಕಿದ್ದಾರೆ. ಇದು ಅನ್ರಿಜಿಸ್ಟರ್ಡ್ ಟ್ರಸ್ಟ್, ನಂಗೆ ಗೊತ್ತಿರಲಿಲ್ಲ. ಕೇಸ್ ಆದ್ಮೇಲೆ ನಾವು ಹೋಗಿ ಆರ್ ಟಿ I ನೋಡಿದೆ, the ಅಲ್ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಅಂತ ನಂಗೆ ಗೊತ್ತಿದೆ. ಆಮೇಲೆ ನಾನು ಮುಂಬೈ ಟ್ರಸ್ಟ್ ಆಫೀಸಲ್ಲಿ ಹೋಗಿ ಚೆಕ್ ಮಾಡಿದ್ರೆ, ದಿ ಅಲ್ಜಾಮಿಯಲ್ಲಿ ಈ ಬೆಂಗಳೂರು ಪ್ರಾಪರ್ಟಿ ಮರ್ಜ್ ಆಗಿದೆ ಅಂದ್ರೆ, ಏನು ಮರ್ಜ್ ಆಗಿಲ್ಲ, ಈ ಪ್ರಾಪರ್ಟಿಗೂ ನಮ್ಗೆ ಸಂಬಂಧ ಇಲ್ಲ ಅಂತ ಅವರು ಹೇಳ್ಬಿಟ್ರು. ಈಗ ಏನಾಗಿದೆ ಅಂದ್ರೆ, ಇವರು ನೋಡಿ, ಜಾಮಿಯಾ ಮೊಹಮ್ಮದ್ ಎಜುಕೇಶನ್ ಸೊಸೈಟಿಯಿಂದ ಐದು ಲಕ್ಷ ರೂಪಾಯಿ ಪೆನಾಲ್ಟಿ ಕೋರ್ಟ್ಗೆ ಮೋಸ ಡೂಪ್ಲಿಕೇಟ್ ಅಕೌಂಟ್ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ದಾರೆ. ನಾನು ಒಂದೇ ಸಲ ಹೇಳ್ತಾ ಇರೋದು, ಅದು ಇದು ಸೆಂಟ್ರಲ್ ಗೌರ್ಮೆಂಟ್ ಇನ್ಕ್ವೈರಿ ಮಾಡ್ತಾರೆ, ಸ್ಟೇಟ್ ಗೌರ್ಮೆಂಟ್ ಇನ್ಕ್ವೈರಿ ಮಾಡ್ತಾರೆ. ನನಗೆ ನಂಬಿಕೆ ಇದೆ, ಸ್ಟೇಟ್ ಗೌರ್ಮೆಂಟ್ ನಂಬಿಕೆ ಇದೆ, ಸೆಂಟ್ರಲ್ ಗೌರ್ಮೆಂಟ್ ನಂಬಿಕೆ ಇದೆ, ಅವ್ರು ಮಾಡ್ತಾರ ಅಂತ. ಈಗ ಪ್ರೆಸೆಂಟ್ ಏನ್ ಪ್ರಾಬ್ಲಮ್ ಅಂದ್ರೆ, ನೈಟು ನಮ್ ಪ್ರೋಗ್ರಾಮ್ ಮಾಡಕ್ಕೆ, ನಮ್ ಫ್ಯಾಮಿಲಿ ಫಂಕ್ಷನ್ ಮಾಡಕ್ಕೆ ಬಾಂಬೆಯಿಂದ ರೌಡಿಗಳು ಬಂದು ನಂಗೆ ಗಲಾಟೆ ಮಾಡಿ ಆಚೆ ತಳ್ಳಿದ್ದಾರೆ. ನನ್ಗೆ ಏನಾಗಿದೆ, ಸ್ಟೇಷನ್ ಹೋದ್ರೆ ನಿನ್ ಪೊಸಿಷನ್ ಇಲ್ಲ ಅಂತ ಹೇಳ್ತಾರೆ. ಪೊಸಿಷನ್ ಕೊಡೋದು ಯಾರ ಜವಾಬ್ದಾರಿ? ಪೊಸಿಷನ್ ನಾವು ನಾವಿರೋದು, ಪೊಸಿಷನ್ ಇರೋದು ನಾವು. ಕೋರ್ಟ್ ಡಿಸೈಡ್ ಮಾಡಿದ್ರೆ you are in the you are the land owner, give protection ಅಂತ ಪೊಲೀಸ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಕೂಲ್ ಮಕ್ಕಳಿಗೆ ಯೂಸ್ ಮಾಡ್ತಾ ಇದ್ದಾರೆ. ಮಕ್ಕಳು ಮಾಡ್ಬಿಟ್ಟು ಮೊನ್ನೆ ಟೂ ಇದು ನೈನ್ಟೀನ್ ಹೋದ್ ತಿಂಗಳು ನೈನ್ಟೀನ್ ಅಲ್ಲಿ ಕೈ ಕತ್ತರಿಸಿ ಕಾಲ್ ಕತ್ತರಿಸಿ ಅಂತ ಮುಂಬೈನ ಬಂದ್ಬಿಟ್ಟು ಎಲ್ಲಾ ಧರ್ಮಗಳಿಗೆ ಹೋಗಿ ಅಪಪ್ರಚಾರ ಮಾಡಿ ಹೋಗಿದ್ದಾನೆ. ಇವರು ದೂರು ಕೊಟ್ಟಿದ್ದಾರೆ, ಇವಾಗ ಎಫ್ I R ಆಗಿದೆ. ಅದು ಆಗ್ಲಿ, ಅದು ಆ ಪ್ರೋಗ್ರಾಮ್ ಆಗೋದು ಮುಂಚೆ ನಾನು ಎರಡನೇ ತಾರೀಕು ಬಂದು ಇಲ್ಲಿ ಬಂದು ಹೇಳ್ದೆ, ಇಲ್ಲಿ ಫಂಕ್ಷನ್ ಇರ್ತಾರೆ, ಫಂಕ್ಷನ್ ಮಾಡಿ ಬಿಡಬಾರ್ದು ಅಂತ. ಅಕಸ್ಮಾತ್ ಬಿಡ್ತಾ ಇಲ್ಲ ಅಂದ್ರೆ ಇಲ್ಲಿ ಅವನು ಈ ತರ ರಾಂಗ್ ಮಾಡ್ತಾ ಇರ್ಲಿಲ್ಲ. ಈಗ ನಮ್ಮ ಜಾಗದಲ್ಲಿ ನಮ್ಗೆ ಫಂಕ್ಷನ್ ಮಾಡ್ಕೊಡ್ಬೇಕು. ನಾನು ಡಿ ಜಿಗೆ, I G ಪಿಗೆ ಎಲ್ಲರಿಗೂ ಲೆಟರ್ ಕೊಟ್ಟಿದ್ದೀನಿ ಮುಂಚೆನು. ಈಗ ಮೊನ್ನೆ ಮೊನ್ನೆ ಡಿ ಸಿ ಪಿ ಎಲ್ಲ ಲೆಟರ್ ಕೊಟ್ಟಿದ್ದೀನಿ. ನನ್ಗೆ ಇಲ್ಲಿ ಫಂಕ್ಷನ್ ನಡೀತದೆ as per court order commissioner ಕೊಟ್ಟಿದ್ದೀನಿ. ನನ್ಗೆ ಈಗ ಯಾರು ಬಂದು ಗಲಾಟೆ ಮಾಡಿದ್ರೆ ರಕ್ಷಣೆ ಕೊಡಿ ಅಂತ ಆಲ್ರೆಡಿ ನಾನು ಅಡ್ವಾನ್ಸ್ ಆಗಿ ಎಲ್ಲಾ ಕಡೆ ಕಂಪ್ಲೇಂಟ್ ಕೂಡ ಎಂಪ್ಲಾಯ್ಮೆಂಟ್ ಕಾಪಿ ಇದೆ ನನ್ನ ಹತ್ರ. ಇದು ಇಲ್ಲಿಗಲ್ ಟ್ರಸ್ಟ್ ಈಗಲೂ ಹೇಳ್ತಾ ಇದೀನಿ, ಆನ್ ರೆಕಾರ್ಡ್ ಸರ್ಟಿಫಿಕೇಟ್ ಕಾಪಿ ಬೇಕಾ ಎಲ್ಲ ಪ್ರೆಸ್ ಕೊಡ್ತೀನಿ ನಾನು. ಇದು ಒರಿಜಿನಲ್ ಟ್ರಸ್ಟ್ ಬಂದು the Al Jamia ಅಂತ ಅಲ್ಲಿ ಮೂಲೆಯಲ್ಲಿ ಬೋರ್ಡ್ ಹಾಕಿದ್ದಾನೆ, ಡೂಪ್ಲಿಕೇಟ್ ಹಾಕೊಂಡು the Al Jamia ಅಂತ. ಅಲ್ ಜಾಮಿಯಾ ಟ್ರಸ್ಟ್ ಇಲ್ಲ ಇಂಡಿಯಾ ಅಲ್ಲಿ, ಅಲ್ ಜಾಮಿಯಾ ಟ್ರಸ್ಟ್ ಇಲ್ಲ. ಪ್ಲಸ್ ಜಾಮಿಯಾ ಮೊಹಮ್ಮದಿ ಎಜುಕೇಶನ್ ಟ್ರಸ್ಟ್ ಇಂಡಿಯಾ ಇಲ್ಲ. ನಾ ಎಲ್ಲಾ ಡಿಪಾರ್ಟ್ಮೆಂಟ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು. ಈಗ ನನ್ಗೆ ಪ್ರೋಗ್ರಾಮ್ ಮಾಡಕ್ಕೆ ನನ್ಗೆ ನನ್ಗೆ ಇಲ್ಲಿ ನನ್ ಗೇಟ್ ನಿಮ್ಗೆ ಓಪನ್ ಮಾಡಕ್ ಬಿಡ್ತಾ ಇಲ್ಲ, ಪ್ರೋಗ್ರಾಮ್ ಮಾಡಕ್ ಬಿಡ್ತಾ ಇಲ್ಲ. ನಾನು ಎಲ್ಲಾ ಡಿಪಾರ್ಟ್ಮೆಂಟ್ಗೂ ನಾನು ಇದುವರೆಗೂ ಇಲ್ಲಿಗಲ್ ಆಕ್ಟಿವಿಟಿ ಯಾವ್ದು ಮಾಡಿಲ್ಲ. ನಾನು ಇಪ್ಪತ್ತೆಂಟು ಅಕೌಂಟ್ ಈ ಡೂಪ್ಲಿಕೇಟ್ ನಡೀತಾ ಇದೆ, ನನ್ಗೆ ಅದನ್ನು ಕೊಟ್ಟಿದ್ದೀನಿ. ಸೆಂಟ್ರಲ್ ಗೌರ್ಮೆಂಟ್ ಆಶ್ವಾಸ ಕೊಟ್ಟಿದ್ದಾರೆ, ನಾನು ಇನ್ಕ್ವೈರಿ ಮಾಡ್ತೀನಿ ಅಂತ.
ಈಗ ಫೈನಲ್ ಆಗಿ ನೀವೇನು ಹೇಳಕ್ಕೆ?
ಸರ್ ನನ್ಗೆ ಏನಂದ್ರೆ ಸರ್, ನಾನು ಇಲ್ಲಿ ನನ್ನ ಪ್ರೋಗ್ರಾಮ್ ಇಲ್ಲಿ ಮಾಡ್ತಾ ಇದೀನಿ, ನನಗೆ ರಕ್ಷಣೆ ಕೊಡ್ಬೇಕು ಸರ್.
Okay okay okay
ಈಗ ನಮ್ಗೆ ನೈಟು ಹೊಡೆದು ಆಚೆ ಕಳಿಸಿದ್ದಾರೆ. ನನ್ನ ಜಾಗಕ್ಕೆ ಕೋರ್ಟ್ ಆರ್ಡರ್ ಕೊಟ್ಟಿದೆ, ಕೋರ್ಟ್ ಡಿಸೈಡ್ ಮಾಡಬೇಕು who is in the position, ಬೇರೆ ಯಾರು ಡಿಸೈಡ್ ಮಾಡಂಗಿಲ್ಲ ಸರ್. ಅದೇ ಹೇಳ್ತಾರೆ.
ಹಾಂ ಸರ್.
ನಮಸ್ತೆ, ನಮ್ಮ ಹೆಸರು ಶೈನಿ ಅಂತ. ನಾವು ರಾಜ್ಯ ಅಸಂಘಟಿತ ಕಾರ್ಮಿಕರ ಯೂನಿಯನ್ ರಾಜ್ಯ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು. ನಾವು ಬಂದಿರೋದೇನಕ್ಕೆ ಅಂದ್ರೆ ಅನ್ಯಾಯ ಆಗೈತೆ, ಅದನ್ನ ಕೇಳಕ್ಕೆ ಬಂದಿದೀವಿ. ನಮ್ಗೆ ಅವರು ಅಣ್ತಮ್ದಿರೋ ಯಾವ ಜನ್ಮದಲ್ಲಿ ಅಣ್ತಮ್ದಿರೋ ಹುಟ್ಟಿದ್ರು ನಮ್ಗೆ ಗೊತ್ತಿಲ್ಲ. ಕಷ್ಟ ಅಂತ ನಮ್ಗೆ ಯಾರಾನ ಮೆಸೇಜ್ ಹಾಕಿದ್ರೆ ನಾವು ಬಂದ್ಬಿಡ್ತೀವಿ. ನಾವೆಲ್ದು ಕೋರ್ಟ್ ಆರ್ಡರ್ ಐತೆ, ಕೋರ್ಟ್ ಆರ್ಡರ್ ಮುಖಾಂತರ ಅವ್ರಿಗೆ ಏನ್ ಬಿಡಿಸ್ಕೊಡ್ಬೇಕು ಅದನ್ನ ಬಿಡಿಸ್ಕೊಡ್ಲಿ. ಅವ್ರೇನ್ ಅನ್ಯಾಯವಾಗಿ ಹೋಗಿ ಕುತ್ಕೋತಾ ಇಲ್ವಲ್ಲ. ಕಾನೂನು ಪ್ರಕಾರ ನಾನ್ ಕಂಡ ಪ್ರಕಾರ ಸ್ಟೇಷನ್ ಸ್ಟೇಷನ್ ಅಲ್ದಿದ್ದಾರೆ, ಸ್ಟೇಷನ್ ಅಲ್ಲೂ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಹೋಗಿ ನೀವು ಅದು ತನ್ನಿ ಇದು ತನ್ನಿ, ಅವ್ನ್ ಯಾರ ಪಾಕಿಸ್ತಾನ ಮಾಡಕ್ ಬಂದಿದ್ರಲ್ಲ ಸರ್, ಅವತ್ತೇ ಇವ್ರು ಕಂಪ್ಲೇಂಟ್ ಹೇಳಿದ್ರಲ್ಲ ಪಾಕಿಸ್ತಾನಲ್ಲಿ ಏನ್ ಪಾಕಿಸ್ತಾನ ಮಾಡ್ಬೇಕು ಅಂದ್ರೆ ಕರ್ನಾಟಕದಲ್ಲಿ ಬಂದು ಅವ್ನ್ ಪಾಕಿಸ್ತಾನ ಮಾಡಕ್ ಹೋಗ್ತಾರೆ, ನಾವು ಬಿಟ್ಬಿಡ್ತೀವ ಕರ್ನಾಟಕ ಜನ. ಮೊನ್ನೆ ನಾವು ಬಂದಾಗ ಅವ್ನ್ ಹೆಂಗ್ ಬಾಯಿ ಬಂದಂಗ್ ಬೈತಾ ಇದ್ದಾನೆ. ಅದು ಹಿಂದಿ ಅವ್ರ ಭಾಷೆಯಲ್ಲಿ ಬೈತಾ ಇದ್ದಾರೆ. ಕನ್ನ ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ಬೇಕು ಅವ್ರು. ಏನಾಗ ಅವ್ರ ಭಾಷೆಯಲ್ಲಿ ಮಾತಾಡಿದ್ರೆ ನಮ್ಗೆ ಅರ್ಥ ಆಗಲ್ಲ. ನಮ್ ಭಾಷೆ ಅಕ್ರಮವಾಗಿ ಇಡ್ಸ್ಕೊಂಡಿದ್ದಾರೆ ಜಾಗನ. ಪಾಪ ಅವ್ರ ತಾತನ ಆಸ್ತಿ ಅವ್ರು ಬಿಟ್ಕೊಡ್ಲಿ. ಕಾನೂನ್ ಏನೈತೆ, ಕಮಿಷನರ್ ಕಂಪ್ಲೇಂಟ್ ಹೋಗೈತೆ, ಎಲ್ಲಾ ಆಫೀಸಲ್ಲೂ ಎಲ್ಲಾ ಕಡೆನೂ ಅವ್ರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ.
ಕೋರ್ಟ್ ಆರ್ಡರ್ ಮುಖ್ಯನಾ ಜನಗಳ ದುಡ್ಡಿನ ಮೇಲೆ ಹೋಗುತ್ತಾ ಸರ್? ಅಂದ್ರೆ ಬಡವರು ಬದುಕಬಾರ್ದ? ಅವ್ರು ಬೇರೆ ಆಸ್ತಿಗೆ ಅವ್ರು ಕೈ ಹಾಕಿಲ್ಲ, ಅವ್ರ ತಾತನ ಆಸ್ತಿಗೆ ಅವ್ರು ಕೈ ಹಾಕಿದ್ದಾರೆ, ಅವ್ರ ಅವ್ರ ತಾತನ ಆಸ್ತಿಗೆ ಅವ್ರು ಕೈ ಹಾಕಿದ್ದಾರೆ. ಅವ್ರ ತಾತನ ಆಸ್ತಿ ಅವ್ರು ಬಿಡಿಸ್ಕೊಳ್ಳಿ,
ಅವ್ರ ಸ್ವಂತ ಜಾಗ ಅವ್ರು ಬಿಡ್ಸ್ಕೊಳ್ಳಿ. ಇವ್ರು ಹೇಳೋಂಥದ್ದು ಏನಿದೆ?
ಬಿಡಿಸ್ಕೊಳ್ಳಿ ಅಷ್ಟೇ ನಾವ್ ಕೇಳ್ತಾ ಇರೋದು. ಅನ್ಯಾಯ ಆಗ್ಬಾರ್ದು ಯಾರಿಗೂ.
ಹಾ, ಅನ್ಯಾಯ ಆಗ್ಬಾರ್ದು,
ಕರ್ನಾಟಕದಲ್ಲಿ ಮಾತ್ರ ಕನ್ನಡ ತಾಯಿ ಮಡ್ಲಲ್ಲಿ ಇದ್ದವ್ರಿಗೆ ಯಾರಿಗೂನು ಅನ್ಯಾಯ ಆಗ್ಬಾರ್ದು.
ಅನ್ಯಾಯ ಆಗ್ಬಾರ್ದು.
ನಾವ್ ಅದು ಮಾತ್ರ ಕೇಳ್ಕೊತಾ ಇದೀವಿ.
ಲೀಗಲ್ ಆಗಿದೆಯಾ?
ಇದ್ರ ಲೀಗಲ್ ಲೀಗಲ್ ಏನೈತೆ ಅಷ್ಟು ಮಾಡಿ. ಇವ್ರಿಗಿಲ್ಲ ಅಂದ್ರೆ ಇವಾಗ ಅವ್ರು ಹೇಳಿದ್ರಲ್ಲ, ಇದೆರಡು ಇದೆರಡು ಡೂಪ್ಲಿಕೇಟ್ ಅಂತ ಹೇಳಿದ್ರಲ್ಲ, ಚೆಕ್ ಮಾಡ್ಲಿ,
ನ್ಯಾಯ ಬೇಡ.
ಅವ್ರದ್ದು ದಾಖಲೆ ತರಿಸಿ ಸರ್.
ಅವ್ರ ಕೈ ಕಟ್
ಅವ್ರ ದಾಖಲೆ ತರಿಸಿ.
ಇವ್ರದ್ದು ದಾಖಲೆ ನೋಡಿ,
ಮಾಡು ಅಂತ ಅನ್ನೋದು ಏನಿದೆ?
ಅವ್ರ
ಎರಡು ದಾಖಲೆ ನೋಡಿ.
ಹಾ,
ಕಟ್ ಮಾ ಕೈ ಕಟ್ ಮಾಡಕ್ಕಾಗ್ಲಿ ಇನ್ನೊಂದು ಮಾತಾಡಕ್ಕಾಗ್ಲಿ, ಅವ್ನ್ ಬಾಂಬೆಯಿಂದ ಬಂದ್ ಇಲ್ಲೇನ್ ಕಿತ್ತಾಕಕ್ಕಾಗಲ್ಲ.
ಅವ್ರದ್ದೇನೆ ಅಧಿಕಾರ ಇದೆ. ಹಾ ಹಾ,
ಇದು ಕನ್ನಡ ಜನ, ನಾವು ಪರ್ಕೆ ಎತ್ಕೊಳಕ್ಕೂ ಸರಿ, ಚಪ್ಪಲಿ ಎತ್ಕೊಳಕ್ಕೂ ಸರಿ.
ಏನ್ಪಾ ಅಷ್ಟೇ.
ನಮಸ್ತೆ ಸರ್.